ಮಕ್ಕಳಿಗೆ ಗಿಫ್ಟ್ ಕೊಡುವಾಗ ತಾರತಮ್ಯ ಎಸಗಬೇಡಿ ಅಂತ ಕಲಿಸಿಕೊಟ್ರು ಆರನೆಯ ಶತಮಾನದಲ್ಲಿ. ಮಕ್ಕಳಿಗೆ ನೀವು ಗಿಫ್ಟ್ ಕೊಡುವುದು, ಗಿಫ್ಟ್ ಕೊಡುವ ವಿಷಯದಲ್ಲಿ ಕೂಡ ತಾರತಮ್ಯ ಮಾಡಬೇಡಿ, ಅಲ್ಲೂ ಕೂಡ ನೀವು ನ್ಯಾಯ ಪಾಲಿಸಬೇಕು ಎಂದು ಜಗತ್ತಿಗೆ ಕಲಿಸಿಕೊಟ್ಟ ಪಾಠ ಎಷ್ಟು ಅದ್ಭುತವಾದದು. ಅವರು ಹೇಳಿದ್ರು, ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದ್ರು. ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ. ಪ್ರವಾದಿಯವರ ಅನುಯಾಯಿಗಳು ಕೇಳ್ತಾರೆ, ಅಲ್ಲ ಪ್ರವಾದಿಯವರೇ, ನಾವು ನಮ್ಮ ಜನಾಂಗವನ್ನು, ನಮ್ಮ ಧರ್ಮದವರನ್ನು ಪ್ರೀತಿಸುವುದು ಕೋಮುವಾದವೇ ಅಲ್ಲ. ನೀವು ನಿಮ್ಮ ಸಮುದಾಯವನ್ನು ಪ್ರೀತಿಸುವುದು, ನಿಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ಕೆಲಸ ಮಾಡುವುದು, ನಿಮ್ಮ ಸಮುದಾಯದ ಮೀಸಲಾತಿಗಾಗಿ ನೀವು ಹೋರಾಟ ನಡೆಸುವುದು, ನಿಮ್ಮ ಸಮುದಾಯದ ಒಳ ಮೀಸಲಾತಿಗಾಗಿ ನೀವು ಹೋರಾಟ ನಡೆಸುವುದು, ಇದು ಯಾವುದು ಕೋಮುವಾದ ಅಲ್ಲ. ಇದೆಲ್ಲ ಮಾಡಬೇಕಾದ ಕೆಲಸ. ಕೋಮುವಾದ ಅಂದರೆ ನಿಮ್ಮ ಜಾತಿಯವ ಎಂಬ ಕಾರಣಕ್ಕೆ, ನಿಮ್ಮ ಧರ್ಮದವ ಎಂಬ ಕಾರಣಕ್ಕೆ ಒಬ್ಬನ ಅನ್ಯಾಯವನ್ನು, ಅಕ್ರಮವನ್ನು ನೀವು ಸಮರ್ಥಿಸುವುದಾದರೆ ಅದು ಕೋಮುವಾದವಾಗಿದೆ. ಆ ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದರು. ನ್ಯಾಯ ಅಂದರೆ ಸಹೋದರರೇ ಅದು ನ್ಯಾಯ ಅಂದರೆ ಹಾಗೆ. ನನ್ನ ಧರ್ಮದವ ಎಂಬ ಕಾರಣಕ್ಕೆ, ನನ್ನ ಜಾತಿಯವ, ನನ್ನ ಪಾರ್ಟಿಯವ ಎಂಬ ಕಾರಣಕ್ಕೆ ಒಬ್ಬನ ಅನ್ಯಾಯವನ್ನು, ಅಕ್ರಮವನ್ನು, ಕ್ರೌರ್ಯವನ್ನು ನೀವು ಸಮರ್ಥಿಸುವುದಾದರೆ ಅದು ಕೋಮುವಾದ. ಆ ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದರು. ಹೀಗೆ ಎಲ್ಲ ವಿಷಯಗಳಲ್ಲೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಹೆಚ್ಚು ಮಾತಾಡಲಿಕ್ಕೆ ಸಮಯದ ಅಭಾವ ಇದೆ. ಅದು ಮಾನವ ಸಮಾನತೆ ಇರಬಹುದು, ಮನುಷ್ಯನ ಶ್ರೇಷ್ಠತೆ ಇರಬಹುದು, ಕುಟುಂಬ ಇರಬಹುದು, ಸಮಾಜ ಇರಬಹುದು, ಎಲ್ಲ ವಿಷಯಗಳಲ್ಲೂ ಪ್ರವಾದಿಯವರು ಈ ಜಗತ್ತಿಗೆ ಕಲಿಸಿದ್ದು ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿ ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟದ್ದು ನ್ಯಾಯದ ಉಜ್ವಲವಾದ ಮಾದರಿಗಳು.